Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
Welcome friends. ಭಾಗ 2 ಸಮಾಸ. ಇನ್ನು ಗಮಕ ಸಮಾಸ. ಪೂರ್ವ ಪದವು ಸರ್ವನಾಮ, ಗುಣವಾಚಕ, ಸಂಖ್ಯಾವಾಚಕವನ್ನು ಒಳಗೊಂಡಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಗಮಕ ಸಮಾಸ ಎನ್ನುವರು. ಉದಾಹರಣೆ ತಿಳಿಸ್ತೀನಿ ಫ್ರೆಂಡ್ಸ್. ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹುಡುಗಿ ಆ ಹುಡುಗಿ, ಬಿಸಿಯ ಪ್ಲಸ್ ಹಾಲು ಬಿಸಿಯ ಹಾಲು, ಹಿರಿಯ ಜೇನು ಹಿರಿಯ ಜೇನು, 3 ಪ್ಲಸ್ ಕೋಟಿ 3 ಕೋಟಿ, ಅವನು ಮನುಷ್ಯ ಆ ಮನುಷ್ಯ, ಮಾಡಿದ ಪ್ಲಸ್ ಅಡುಗೆ ಮಾಡಿದಡುಗೆ, 100 ಪ್ಲಸ್ 10 110, ಅರಳುವ ಮೊಗ್ಗು ಅರಳುವ ಮೊಗ್ಗ. ನೋಡ್ರಿ, ಇಲ್ಲೇ ಪೂರ್ವ ಪದದೊಳಗೆ ಸರ್ವನಾಮನೂ ಅದ, ಗುಣವಾಚಕನೂ ಅದ, ಸಂಖ್ಯಾವಾಚಕ. ಉತ್ತರ ಪದ ಒಂದು ಅರ್ಥ ಪ್ರಧಾನ ಕೊಟ್ರೆ ಒಂದು ಸಮಾಸ ಬರುತ್ತೆ, ಅದೇ ಗಮಕ ಸಮಾಸ. ಅರ್ಥ ಆಗಿದೆ ಅಂತ ತಿಳ್ಕೊಂತೀನಿ ಫ್ರೆಂಡ್ಸ್. ಇನ್ನು ಎರಡನೇ ಸಮಾಸ ಅಂಶಿ ಸಮಾಸ. ಇನ್ನು ಅಂಶಿ ಸಮಾಸ. ಪೂರ್ವ ಪದವು ಇಡೀ ವಸ್ತುವನ್ನು ಉತ್ತರ ಪದವು ಪೂರ್ವ ಪದದ ಒಂದು ಭಾಗವನ್ನು ಸೂಚಿಸುತ್ತಿದ್ದರೆ ಅದನ್ನು ಅಂಶಿ ಸಮಾಸ ಎನ್ನುವರು. ಪೂರ್ವ ಪದ ಐತಲ್ರಿ, ಅದು ಇಡೀ ವಸ್ತುವನ್ನು ತಿಳಿಸುತ್ತೆ ರೀ. ಆದ್ರೆ ಉತ್ತರ ಪದ ಅದರ ಒಂದು ಪದ ಮಾತ್ರವನ್ನು ತಿಳಿಸುತ್ತೆ. ಮೂಗು ಅನ್ನೋದು ಒಂದು ಇಡೀ ವಸ್ತು, ಹೌದಿಲ್ರಿ? ನಾಲಿಗೆ ಅನ್ನೋದು, ನೆತ್ತಿ ಅನ್ನೋದು, ಹೌದಿಲ್ಲ ಫ್ರೆಂಡ್ಸ್? ಉದಾಹರಣೆ, ಮೂಗಿನ ಪ್ಲಸ್ ತುದಿ ತುದಿ ಮೂಗು, ನಾಲಿಗೆಯ ಪ್ಲಸ್ ತುದಿ ತುದಿ ನಾಲಿಗೆ, ನೆತ್ತಿಯ ನಡುವೆ ನಡು ನೆತ್ತಿ, ಬೆಟ್ಟದ ತುದಿ ತುದಿ ಬೆಟ್ಟ, ಕನ್ನಡದ ನಡು ನಡುಗನ್ನಡ, ಹುಬ್ಬಿನ ಕುಡಿ ಕುಡಿ ಹುಬ್ಬು, ಇರುಳಿನ ಪ್ಲಸ್ ನಡು ನಡು ಇರಳು. ಇದು ಅಂಶಿ ಸಮಾಸ. ಇಲ್ಲೇ ಸಮಾಸನ ಹೇಳುತ್ತೆ. ಅಂಶಿ ಅಂದರೆ ಒಂದು ಅಂಶವನ್ನು ತಿಳಿ ಹೇಳುತ್ತೆ, ಅದೇ ಅಂಶಿ ಸಮಾಸ. ಇನ್ನು ದ್ವಂದ್ವ ಸಮಾಸ. ವಿಗ್ರಹ ವಾಕ್ಯದಲ್ಲಿರುವ ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುವರು. ವಿಗ್ರಹ ವಾಕ್ಯ ಅದಾವಲ್ರಿ ಇಲ್ಲೇ, ಅವುಗಳ ಪದಗಳ ಅರ್ಥ ಪ್ರಧಾನವಾಗಿದ್ರೆ, ಅರ್ಥ ಸ್ಪಷ್ಟತೆ ನೀಡಿದಪ್ಪ ಅಂದ್ರೆ ಅದನ್ನು ದ್ವಂದ್ವ ಸಮಾಸ ಎನ್ನುವರು. ನೀವು ಈ ಸಮಾಸ ನೋಡಿ ದ್ವಂದ್ವ ಮಾಡ್ಕೋಬೇಡ್ರಿ, ಗೊಂದಲ ಕ್ಲಿಯರ್ ಇದೆ. ಇಲ್ಲಿ ವಿಗ್ರಹ ವಾಕ್ಯದಲ್ಲಿರುವ ಎಲ್ಲ ಪದಗಳು ಒಂದು ಅರ್ಥ ಸ್ಪಷ್ಟ ಅರ್ಥ ನೀಡುತ್ತೆ ರೀ.
ಅದಕ್ಕೆ ದ್ವಂದ್ವ ಸಮಾಸ ಅಂತ ಹೇಳ್ತಾರೆ. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಗಿಡ ಮರ ಬಳ್ಳಿಗಳು. ಸೂರ್ಯನು ಪ್ಲಸ್ ಚಂದ್ರನು ಸೂರ್ಯಚಂದ್ರರು. ನಕುಲನು ಪ್ಲಸ್ ಸಹದೇವನು ನಕುಲ ಸಹದೇವರು. ತಂದೆಯು ಪ್ಲಸ್ ತಾಯಿಯು ತಂದೆ ತಾಯಿಯರು. ಕೆರೆಯು ಪ್ಲಸ್ ಹಳ್ಳವು ಪ್ಲಸ್ ಬಾವಿಯು ಕೆರೆ ಬಾವಿ ಹಳ್ಳಗಳು. ಕೃಷ್ಣ ಪ್ಲಸ್ ಅರ್ಜುನನು ಕೃಷ್ಣಾರ್ಜುನನು. ಇನ್ನು ಬಹುವ್ರೀಹಿ ಸಮಾಸ. ಅನ್ಯ ಪದದಲ್ಲಿ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಬಹುವ್ರೀಹಿ ಸಮಾಸ ಎನ್ನುವರು. ಸಮಾಸ ಪದವು ಅರ್ಥ ಸ್ಪಷ್ಟತೆಗೆ ಇನ್ನೊಂದು ಪದವನ್ನು ಬಯಸುವಂತಿದ್ದರೆ ಅದನ್ನು ಬಹುವ್ರೀಹಿ ಸಮಾಸ ಎನ್ನುವರು. ನೋಡ್ರಿ, ಇಲ್ಲಿ ಸಮಾಸ ಪದ ಐತಲ್ರಿ, ಅರ್ಥ ಸ್ಪಷ್ಟತೆ ನೀಡುತ್ತೆ ಮತ್ತು ಇನ್ನೊಂದು ಪದ ಅಥವಾ ಶಬ್ದ ಬೇಕಾಗಿದ್ರೆ ಅದನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ ನಾವು. ಉದಾಹರಣೆ ಹೇಳ್ತೀನಿ ಫ್ರೆಂಡ್ಸ್. ಅರ್ಧ ಪ್ಲಸ್ ಅಂಗ ಉಳ್ಳವಳು ಅರ್ಧಾಂಗಿ, ಮೂರು ಪ್ಲಸ್ ಕಣ್ಣು ಉಳ್ಳವ ಮುಕ್ಕಣ್ಣ, ಚಂದ್ರನಂತೆ ಮುಖವುಳ್ಳವಳು ಚಂದ್ರಮುಖಿ, ವೀಣೆಯನ್ನು ಪಾಣಿಯಲ್ಲಿ ಉಳ್ಳವಳು ವೀಣಾಪಾಣಿ, ಚಕ್ರವನ್ನು ಪಾಣಿಯಲ್ಲಿ ಉಳ್ಳವನು ಚಕ್ರಪಾಣಿ, ಡೊಂಕಾದ ಕಾಲು ಉಳ್ಳವನು ಡೊಂಕುಗಾಲ, ಹಣೆಯಲ್ಲಿ ಕಣ್ಣು ಉಳ್ಳವನು ಹಣೆಗಣ್ಣ. ಇವು 8 ಸಮಾಸಗಳು ನೋಡ್ರಿ. ನಾನು ಹೇಳಿದ್ದೀನಿ ಫ್ರೆಂಡ್ಸ್, ಸರಿಯಾಗಿ ನೀವು ಓದಿ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಒಂದು ಕಡೆ ಕಂಪ್ಲೀಟಾಗಿ ಬರ್ಕೊಳ್ಳಿ, ನೆನಪಿಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಸಮಾಸದಲ್ಲಿ 8 ವಿಧಗಳಿವೆ. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ. ತತ್ಪುರುಷ, ಕರ್ಮಧಾರಯ, ದ್ವಿಗು, ಕ್ರಿಯಾ, ಗಮಕ ಇವು 5 ಉತ್ತರ ಪದ ಪ್ರಧಾನವಾದ ಸಮಾಸ. ಅಂಶಿ ಸಮಾಸ ಪೂರ್ವಪದ ಪ್ರಧಾನವಾದ ಸಮಾಸ. ದ್ವಂದ್ವ ಸಮಾಸ ಸರ್ವಪದ ಪ್ರಧಾನವಾದ ಸಮಾಸ. ಬಹುವ್ರೀಹಿ ಸಮಾಸ ಅನ್ಯಪದ ಪ್ರಧಾನವಾದ ಸಮಾಸ.
ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕನ್ನಡ ಗ್ರಾಮರ್ಲಿ ಏನು ಬೇಕಾದರೂ ನನಗೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ.